ಅವ್ರಿಗೂ ಹಾಯ್ ನಮಸ್ಕಾರ ನಾನು ರಜತ್ ಆ್ಯಕ್ಚುಲಿ ಅವ್ರಿಗೆ ನಾನು ಧರ್ಮಸ್ಥಳಕ್ಕೆ ಬಂದಿದ್ದೆ ಬಂದಿದ್ದ ಕಾರಣ ಏನು ಅಂದರೆ ಸೌಜನ್ಯ ಅವರ ತಾಯಿನ ಮೀಟ್ ಮಾಡಬೇಕಾಗಿತ್ತು ಬಂದಮೇಲೆ ನಾನು ಫಸ್ಟು ಗಿರೀಶ್ ಮೊದಲನೇ ಅವರು ಸರಿ ಮೀಟ್ ಮಾಡಿದ್ದೆ ಅದಾದಮೇಲೆ ಅವರು ಮಹೇಶ್ವರನ್ನ ಮೀಟ್ ಮಾಡಿದೆ ಅವರಿಬ್ಬರನ್ನ ಮೀಟ್ ಮಾಡಿದ್ಮೇಲೆ ತುಂಬ ಬಹಳ ಆಯಿತು ಅವ್ರು ಹೇಳಿದ್ದು ವಿಷಯಗಳು ಹಂಚ್ಕೊಂಡಿದ್ದು ಅವರ ಎಕ್ಸ್ಪೀರಿಯೆನ್ಸ್ ಎಲ್ಲ ಅದಾದಮೇಲೆ ನಾನು ಸೌಜನ್ಯ ತಾಯಿಯವ್ರನ್ನ ಮೀಟ್ ಮಾಡೋಕ್ಕೆ ಹೋಗಿದ್ದೆ ತುಂಬಾ ಬಹಳ ಬೇಜಾರಾಯಿತು ಆ ತಾಯಿನ ನೋಡಿ ಅವ್ರು ರೀತಿ ರೀತಿಯಾಗಿರ್ಬೋದು ಅವರು ನೊಂದ್ಕೊಂತರ ವಿಷಯಗಳಾಗಿರ್ಬೋದು ಕೊನೆಗೆ ನಾವೆಲ್ಲ ಜೊತೆಗಿದ್ದೀವಿ ಅಂತ ಹೇಳಿಬಿಟ್ಟು ಧೈರ್ಯ ಕೊಟ್ಟು ಬಂದ ಮೇಲೆ ನಾನು ಆಚೆ ಬರ್ತಿದ್ದಂಗೆ ಹಲವಾರು ಪ್ರೆಸ್ ಮೀಡಿಯಾಗಳು ಅಲ್ಲಿ ನಿಂತಿದ್ರು ನಾನು ಅಲ್ಲಿ ನನಗೆ ಆಕ್ಚುಲಿ ಟೈಮ್ ಇರಲಿಲ್ಲ ನಾನು ಅರ್ಜೆಂಟ್ ಆಗಿ ಬೆಂಗಳೂರಿಗೆ ಬರಲೇಬೇಕಾಗಿತ್ತು ಬಟ್ ಸ್ಟಿಲ್ ಅವರು ಇಲ್ಲ ಸರ್ ಅವನ್ನ ಬೈಟ್ ಕೊಡಿ ಅಂತ ಹೇಳಿದ್ದಕ್ಕೆ ಆಯ್ತು ಸರಿ ಮಾತಾಡೋಣ ಅಂತ ಹೇಳಿ ಮಾತಾಡ್ತಾ ಇದೆ ಮಾತಾಡ ಮುಗಿಸಿ ನೇನ್ ಕಾರ್ ಹತ್ಬೇಕಾಗಿತ್ತು ಆವಾಗ ನಾನು ಅಲ್ಲಿದ್ದೆ ಅನ್ನೋ ಒಂದು ವಿಷಯಕ್ಕೆ ಅದೊಂದು ವಿಷಯ ಇಡ್ಕೊಂಡು ಪ್ರೆಸ್ ಅವ್ರ ಮೇಲೆ ಸಡನ್ ಆಗಿ ಜಗಳ ತೆಗೆದ್ರು ಆ ಅದೇಂಗಾಗೋಯ್ತು ಅಂದ್ರೆ ಒಂದೆರಡು ಟಾಟಾ ಸುಮೋ ಬ್ಲಾಕ್ ಕಲರ್ ಆಮೇಲೆ ಓಮ್ನಿ ಅಲ್ಲ ಒಂದು ಓಮ್ನಿ ಆಮೇಲೆ ಟೂ ವೀಲರ್ಸ್ ಆಟೋ ಎಲ್ಲ ಬಂದ್ರು ಸ್ವಲ್ಪ ಜನ ಮಾತಾಡ್ಸೋದ್ರು ಅದಾದ್ಮೇಲೆ ಇನ್ನೇನು ಇಂಟರ್ವ್ಯೂ ಮೇಲೆ ಸಡನ್ ಆಗಿ ಅವನ್ ಕುಡ್ಲಾ ರ್ಯಾಂಪೇಜ್ ಅವನ್ ಮೇಲೆ ಏಕಾಏಕಿ ಹಲ್ಲೆ ಮಾಡಿ ಆಮೇಲೆ ಇನ್ನೊಂದು ಪಾಪ ಪ್ರೆಸ್ ಅವರಿದ್ರು ಅವ್ರ ಮೇಲೆ ಹಲ್ಲೆ ಮಾಡಿ ಅವರು ಕ್ಯಾಮ್ರಾ ಎಲ್ಲ ಹೊಡೆದಾಕಿ ತುಂಬಾನೇ ಅವ್ರ ಪ್ರೆಸರ್ ಗೊತ್ತಿಲ್ಲ ಅವ್ರ ಹೆಸರು ಗೊತ್ತಿಲ್ಲ ಸಿಕ್ಕಾಬಟ್ಟೆ ಅವ್ರನ್ನ ಹೊಡೆದು ಅಂದ್ರೆ ತುಂಬಾ ಕೆಟ್ಟ ರೀತಿಲಿ ವರ್ತನೆ ಮಾಡಿ ಅವ್ರಿಗೆ ತುಂಬಾ ಡ್ಯಾಮೇಜ್ ಆಗೋ ತರ ಎಲ್ಲ ಹೊಡೆದು ಮಾಡಿದ್ರು ಆಮೇಲೆ ನನ್ನ ಕಾರಲ್ಲಿ ಕೂಡಿಸಿ ನೀವು ದಯವಿಟ್ಟು ಹೋಗಿ ಸರ್ ನೀವು ಇರಬೇಡಿ ದಯವಿಟ್ಟು ಹೋಗಿ ಸರ್ ನಾನು ಏನ್ ಕೊಡಿತಾ ಇದಾರೆ ಒಂದು ನಿಮಿಷ ಇರಿ ಅವ್ರೇನು ತಪ್ಪು ಮಾಡಿದ್ದಾರೆ ಒಂದು ನಿಮಿಷ ಇರಿ ಅಂದಾಗ ಇಲ್ಲ ಕ್ಷೇತ್ರ ಬಗ್ಗೆ ಕ್ಷೇತ್ರ ಬಗ್ಗೆ ಮಾತಾಡಿದ್ರು ಕ್ಷೇತ್ರ ಬಗ್ಗೆ ಮಾತಾಡಿದ್ರು ಅಂತ ನನ್ ನನಗೆ ಗೊತ್ತಿರೋ ಪ್ರಕಾರ ನಾನಂತೂ ಕ್ಷೇತ್ರ ಬಗ್ಗೆ ಯಾರು ಮಾತಾಡಿಲ್ಲ ಏನು ಮಾತಾಡಿದಾರೆ ನನಗೆ ಅದ್ರ ಬಗ್ಗೆ ಅರಿವಿಲ್ಲ ಬಟ್ ಆದರೆ ಇದು ಏನ್ ಈ ಥರ ಮಾಡ್ತಾ ಇದಾರೆ ಏನು ವಿಷಯ ಅಂತ ನನಗ್ ಗೊತ್ತಿಲ್ಲ ನನಗೊಂದು ದೊಡ್ಡ ಕ್ವಶನ್ ಮಾರ್ಕ್ ಏನು ಅಂದರೆ ಬೆಳಗಿನ ಜಾವ ಮಧ್ಯಾಹ್ನ ಟೈಮು ಅದು ನಾವೆಲ್ಲ ಇದ್ದಾಗಲೇ ಮಾಡ್ತಾ ಇದ್ದಾರೆ ಅಂದಾಗ ಇನ್ನ ರಾತ್ರಿ ಹೊತ್ತು ಇನ್ನೇನೇನು ಮಾಡಿರಬಹುದು ಯಾರ್ಯಾರು ಏನೇನು ಮಾಡಿರಬಹುದು ಇಟ್ಸ್ ಬಿನ್ ಅ ವೆರಿ ಬಿಗ್ ಕ್ವಶನ್ ಮಾರ್ಕ್ ಟುಮಿ ಇದೇನಾಗ್ತಿದೆ ಇದು ಒಳ್ಳೇದಲ್ಲ ಒಳ್ಳೆ ಬೆಳವಣಿಗೆ ಅಲ್ವೇ ಅಲ್ಲ ಈ ತರ ಪ್ರೆಸ್ ಮೇಲೆ ಹಲ್ಲೆ ಮಾಡೋದಾಗ್ಲಿ ಒಡೆಯೋದಾಗ್ಲಿ ಮಾಡೋದು ತುಂಬಾ ದೊಡ್ಡ ತಪ್ಪು ಇದಕ್ಕೆ ದಯವಿಟ್ಟು ಎಲ್ಲರೂ ಸ್ಟ್ಯಾಂಡ್ ತಗೊಬೇಕಾಗತ್ತೆ ಯಾಕಂದ್ರೆ ಒಂದೊಂದು ಚಿಕ್ಕ ಚಿಕ್ಕ ವಿಷಯನೂ ತುಂಬಾ ಹೈಲೈಟ್ ಮಾಡಿ ಮಾತಾಡೋ ಪ್ರತಿಯೊಂದು ಇವಾಗ ನನ್ನ ಕಣ್ಣ ಮುಂದೆ ಇದಾಗಿದೆ ಅವರು ಪಾಪ ಆತರ ಒಡೆದು ಅವ್ರನ್ನ ತರ ಮಾಡಿದ್ದು ತುಂಬಾ ಬೇಜಾರಾಯಿತು ಇವಾಗ ಅವರು ಹಾಸ್ಪಿಟಲ್ ಅಲ್ಲಿ ಇದಾರಂತೆ ಅಲ್ಲಿ ನನ್ನ ನಿಂತ್ಕೊಳಕ್ಕೂ ಬಿಡ್ಲಿಲ್ಲ ನನ್ನ ಕಾರಲ್ಲಿ ದಬ್ಬಿ ಹತ್ತಿಸಿ ಐವತ್ತರವತ್ತು ಜನ ಬಂದು ಮಾಡೋ ಅವಶ್ಯಕತೆ ಯಾರಿಗೂ ಇರಲಿಲ್ಲ ಅನ್ಸುತ್ತೆ ಇದನ್ನ ಮಾಡಬಾರ್ದು ಯಾರು ಇದನ್ನ ಇದಕ್ಕೆ ಆಕ್ಚುಲಿ ಕಾನೂನು ಪರ ಹಿರೀಸರ್ ಆಗ್ಲಿ ಆಮೇಲೆ ಮಹೇಶ್ ಸರ್ ಆಗಲಿ ಅದೇನು ಸ್ಟೆಪ್ ತಗೊಂತ ನಾವು ಬದ್ಧರಾಗಿದ್ದೀವಿ ಆಮೇಲೆ ನಾನೇನು ಹೇಳಬೇಕಾಗಿತ್ತು ಅದನ್ನ ಹೇಳಿದ್ದೀನಿ ಆಮೇಲೆ ನಾನಂತೂ ಯಾವುದೇ ಕಾರಣಕ್ಕೂ ಯಾವ ಕ್ಷೇತ್ರದ ಬಗ್ಗೆನು ಮಾತಾಡಿಲ್ಲ ಆಮೇಲೆ ಯಾವ ಇದ್ರ ಬಗ್ಗೆನು ಮಾತಾಡಿಲ್ಲ ನಾನು ಮಾತಾಡ್ತಾ ಇರೋದು ಒಂದೇ ಒಂದು ಸೌಜನ್ಯಕ್ಕೆ ನ್ಯಾಯ ಬೇಕು ಯಾರೇ ಮಾಡಿರ್ಲಿ ಆಗರ್ಬ ಶ್ರೀಮಂತನೇ ಆಗಿರ್ಲಿ ಇಲ್ಲಾಂದ್ರೆ ಒಬ್ಬ ತೀರಾ ಬಡವನೇ ಆಗಿರ್ಲಿ ಯಾರೇ ಮಾಡಿದ್ರು ನಮ್ಗೆ ಆ ವ್ಯಕ್ತಿನ ತೋರ್ಸ್ಕೊಡಿ ಅವನಿಗೆ ಶಿಕ್ಷೆ ಕೊಡಿ ಸೊ ಇದನ್ನ ತಿರುಗಿಸ್ತಾ ಇದಾರೆ ಆಮೇಲೆ ಬೇರೆಯವ್ರ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ ನನಗೆ ಅರ್ಥ ಆಗ್ತಾ ಇಲ್ಲ ಆಗೋದೆಲ್ಲ ಇದನ್ನ ಮಾಡಿದವ್ರಿಗೆ ತಕ್ಕ ಪಾಠ ಆಮೇಲೆ ಶಿಕ್ಷೆ ಆಗ್ಲೇಬೇಕು ಗಾಡ್ ಬ್ಲೆಸ್ ನಮಸ್ಕಾರ ಇದು ಧರ್ಮಸ್ಥಳದಲ್ಲಿ ಸೌಜನ್ಯಗಳ ಪರವಾಗಿ ನ್ಯಾಯ ಕೇಳ ಕೆಲಸ ಮಾಡ್ತಿರೋ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿರೋದು ಖಂಡನಾರ್ಹ ಇಂತಹ ಗುಂಡಗಳಿಂದಾನೆ ಲಕ್ಷಾಂತರ ಜನರು ಪೂಜಿಸುವ ಮತ್ತು ಗೌರವಿಸುವ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ಬರ್ತಾ ಇರೋದು ಕಳಂಕ ಬರ್ತಾ ಇರೋದು ಆ ಸೌಜನ್ಯ ಅನ್ನೋ ನಮ್ಮ ಹೆಣ್ಣಮ್ಮಗಳ ಮೇಲೆ ಇಂತಹ ದಾರುಣ ಹತ್ಯೆ ಯಾಕೆ ಅಂತ ಕೇಳಿದ್ರೆ ಈ ಗೂಂಡಾಗಳಿಗೆ ಯಾಕೆ ಕಿರಿಕಿರಿ ಆಗ್ತಾ ಇದೆ ಯಾಕೆ ಕೋಪ ಬರ್ತಾ ಇದೆ ಇವರಿಂದ ಯಾರಿದ್ದಾರೆ ಯಾರು ಕಳಿಸಿ ಹೊಡೆಸ್ತಿದ್ದಾರೆ ಅನುಮಾನ ಜಾಸ್ತಿ ಆಗ್ತಾ ಇದೆ ದಯವಿಟ್ಟು ಪೊಲೀಸರು ಈ ಗೂಂಡಾಗಳನ್ನು ಬಂಧಿಸಿ ಇದರ ಸತ್ಯಾಸತೆಯನ್ನು ತಿಳ್ಕೋಬೇಕು ಜನ ಅರ್ಥ ಮಾಡ್ಕೊಳ್ಳಿ ನ್ಯಾಯ ಕೇಳೋದು ನಮ್ಮ ಕರ್ತವ್ಯ